ಅಯೋಧ್ಯದಲ್ಲಿ ಇವತ್ತೇನು ಧರ್ಮಧ್ವಜದ ಧ್ವಜಾರೋಹಣ ಆಗಿದೆ, ಇದೊಂದು ಐತಿಹಾಸಿಕ ಕ್ಷಣ ಇದು. ಇದು ಯಾವುದೋ ಆ, ಜಾತಿಯ ಧ್ವಜ, ಪಕ್ಷದ ಧ್ವಜ, ಆ, ವ್ಯಕ್ತಿಯ ಧ್ವಜ ಅಥವಾ ಸಂಘಟನೆ ಧ್ವಜ ಅಲ್ಲ, ನಮ್ಮ ದೇಶದ ಧರ್ಮಧ್ವಜ ಇದು. ಸೊ ಪುರಾತನ ಕಾಲದಿಂದಲೂ ಕೂಡ ಕೇಸರಿ ಅನ್ನುವಂಥದ್ದು, ಭಗವಾ ಅನ್ನುವಂಥದ್ದು ತ್ಯಾಗದ ಪ್ರತೀಕವಾದಂಥದ್ದು, ಸಮಾನತೆಯ ಏಕತೆಯ ಪ್ರತೀಕವಾದಂಥದ್ದು, ಅಭಿವೃದ್ಧಿಯ ಪ್ರತೀಕವಾದಂಥ ಕೇಸರಿ ಧ್ವಜ ಇವತ್ತು ಅಯೋಧ್ಯದ ರಾಮ ಮಂದಿರದ ಮೇಲೆ ಹಾರಿಸಿದ್ದು ಅತ್ಯಂತ ಐತಿಹಾಸಿಕವಾದ್ದು. ನೂರು ಕೋಟಿ ಹಿಂದೂಗಳಿಗೆ ಆನಂದದ ಕ್ಷಣ ಅಂತನ್ನುವಂಥದ್ದು ಹೇಳ್ತೀನಿ. ಮತ್ತು ಇಲ್ಲಿಂದ ಈ ಕೆಂಪು ಕೋಟೆವರೆಗೆ ಇದೇ ಧ್ವಜವನ್ನು ಇನ್ನು ಮುಂದಿನ ದಿನಗಳಲ್ಲಿ ಹಾರಿಸಬೇಕು ಅಂತನ್ನುವಂಥದ್ದು ನಮ್ಮೆಲ್ಲರ ಆಗ್ರಹ.
ಅಂದ್ರೆ ರಾಷ್ಟ್ರಧ್ವಜದ ಬದಲಿಗೆ ಅಂತಾರೆ ಹೆಂಗೆ?
ಅದು ನೋಡೋಣ ಮುಂದಿಂದು.
ಅಲ್ಲ, ಯಾಕಂದ್ರೆ ಮತ್ತೆ ಕೆಂಪು ಕೋಟೆ ಅಂದ್ರೆ
ಮುನ್ ನಮ್ಮ ನಮ್ಮ ಅಪೇಕ್ಷೆ ಇದೆಯಪ್ಪ, ಧರ್ಮಧ್ವಜ ನಮ್ಮ ದೇಶದ ಉನ್ನತ ಸ್ಥಾನದಲ್ಲಿ ಇರಬೇಕು ಅಂತನ್ನುವಂಥದ್ದಿದೆ.
ಹ್ಮ್.
ಬರೇ ರಾಮ ಮಂದಿರದಷ್ಟೇ ಅಲ್ಲ, ದೇಶದ ಎಲ್ಲರೂ ಕೂಡ ಗೌರವಿಸುವಂಥ ಧರ್ಮಧ್ವಜ ಆಗಬೇಕು. ಅದು ಕೆಂಪು.